ಅದರಲ್ಲಿ ಚಿಕ್ಕದು.
ಸೊ ಫ್ರೆಂಡ್ಸ್, ನಾವಿವಾಗ ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಅವರು ಇವತ್ತು ಷಷ್ಠಿ ಹಬ್ಬ ಮಾಡಿದ್ದಾರೆ, ಊಟಕ್ಕೆ ಕರೆದಿದ್ದಾರೆ. ಸೊ ಹಾಗಾಗಿ ಸಂಜೆ 4 ಗಂಟೆಗೆ ಬನ್ನಿ ಅಂದರು. ಬಟ್ ಮಕ್ಕಳು ಸ್ಕೂಲಿಂದ ಕರ್ಕೊಂಬಂದು ಸಾಕಾಗಿರುತ್ತಲ್ಲ, ಹಾಗಾಗಿ ಇವಾಗ ಈ ಎಕ್ಸಾಮ್ ಟೆಸ್ಟ್ ಬೇರೆ ಇರೋದ್ರಿಂದ ಅದೆಲ್ಲ ಕಂಪ್ಲೀಟ್ ಮಾಡಿ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ಟಡೀಸ್ ಎಲ್ಲ ಮಾಡಿಸಿ.
ಕ್ಲಾಸಲ್ಲಿ ಆಲ್ರೆಡಿ ಅರ್ಧಂಬರ್ಧ ಓದಿದೆ, ಇಲ್ಲೇ ಡ್ಯೂಟಿ ತಗೊಂಡೆಲ್ಲ ಮಾಡಿದೆ.
ಇಂಗ್ಲೀಷ್ ಇದೆ ನಾಳೆ ಟೆಸ್ಟು.
ಈಸಿ.
ಹಾಗಾಗಿ ಅದೆಲ್ಲ ಕಂಪ್ಲೀಟ್ ಮಾಡಿಸಿ ಇವಾಗ ಹೋಗ್ತಾ ಇದ್ದೀವಿ. ನನ್ನ ಮಗನ ಕರ್ಕೊಂಡೋಗಿಲ್ಲ, ಕಿರಿಕಿರಿ ಮಾಡ್ತಾನೆ. ಹಾಗಾಗಿ ಮನೆಯಲ್ಲೇ ಬಿಟ್ಟು ಅವನ್ನ ನಾವು ಮಾತ್ರ ಹೋಗ್ತಾ ಇದ್ದೀವಿ.
ಅಪ್ಪ ಇದ್ದಾರೆ.
ಇಲ್ಲ ಅಂದ್ರೆ ಹಂಗೆ. ಏನ್ ತಿಕ್ಕಮ್ಮ, ನೀನು ಒಂದು ವಾರ ಲೇಟಾಗಿ ಮಾಡ್ತಾ ಇರೋದು ಷಷ್ಠಿ ಹಬ್ಬನ?
ನಾನು ಮಾಡಂಗಿರ್ಲಿಲ್ಲ.
ಹಂಗೆ ಮಾಡ್ಬೋದಾ ಒಂದು ವಾರ ಬಿಟ್ಟು?
ನಮ್ಮ ಮನೆ ಕಡೆ ಮಾಡ್ತೀವಿ ನಾವು. ನಮ್ಮ ಅತ್ತೆ ಮಾಡಿದ್ರು ಆ ತರ, ನಾವು ಅದಕ್ಕೆ ಅದೇ ತರ ಮಾಡ್ತಾ ಇದ್ದೀನಿ.
ಯಾವ್ಯಾವ ವಾರದಲ್ಲಿ ಮಾಡಬೇಕು ಅದನ್ನ?
ನಮ್ಮ ಮನೆ ಕಡೆ ಷಷ್ಠಿನ ಗುರುವಾರ ಮತ್ತೆ ಭಾನುವಾರ ಮಾಡೋದು. ಮಂಗಳವಾರ ಕೆಲವ್ರು ಮಾಡ್ತಾರಂತೆ, ನಮ್ಮ ಮನೇಲಿ ಯಾರು ಮಾಡಿಲ್ಲ. ಅದಕ್ಕೆ ನಾನು ಗುರುವಾರನೇ ಇಟ್ಕೊಂಡೆ. ಷಷ್ಠಿಗೆ ವಡೆ, ಅನ್ನ, ಸಾಂಬಾರು, ಅವರೆಕಾಳು ಸಾರು, ಅವರೆಕಾಳು ಬದನೆಕಾಯಿ ಹಾಕಿ ಹುಳಿ, ಮತ್ತೆ ಇದು ಕಿಚಡಿ, ಹೆಸರು ಕಾಳು ಹಾಕಿ ಕಿಚಡಿ ಮಾಡೋದು. ಇದು ಸುಮಾರು ಒಂದು 6-7 ತರ ತರಕಾರಿಗಳು ಕಾಳು ಹಾಕಿ ಕೂಟು, ಮತ್ತೆ ಕೋಸಂಬರಿ, ಮತ್ತೆ ಇದು ಹೆಸರುಬೇಳೆ ಪಾಯಸ, ಇದು ಕಿಚಡಿಗೆ ಹಾಲು, ಕಾಯಿ ಹಾಲು ಕಿಚಡಿಗೆ ಹಾಕೊಂಡು ತಿನ್ನಕ್ಕೆ.
ಈ ಹಬ್ಬಕ್ಕೆ ಮೇಯ್ನಾಗೆ ಕಿಚಡಿ ಮಾಡೋದು.
ಕಿಚಡಿ. ಕಿಚಡಿ ಮಾಡಿ.
ಕೆಲವ್ರು ತರಕಾರಿನೂ ದಾನ ಮಾಡ್ತಾರಲ್ಲ ಇದರಲ್ಲಿ.
ಆದ್ರೆ ನಮ್ಗೇನೋ ಗೊತ್ತಿಲ್ಲ, ನಾವೇನು ಮಾಡಿಲ್ಲ. ನಾನು ಎಲ್ಲ ತರ ಇವತ್ತು ಹಾಕ್ಬಿಟ್ಟು, ನಮ್ಮ ಮೈಸೂರು ಕಡೆ ತುಂಬಾ ಒಂದು 14-15 ತರ ಹಾಕಿ ಕೂಟ್ ಮಾಡ್ತಾರಂತೆ. ನನಗೆ ಎಷ್ಟು ಸಿಕ್ತೋ ಅಷ್ಟು ಹಾಕ್ಬಿಟ್ಟು ಇವತ್ತು ನಾನು ಕೂಟ್ ಮಾಡಿದೀನಿ. ಇದಿಷ್ಟು ಇವತ್ತು ನಮ್ಮನೆ ಷಷ್ಠಿ ಪೂಜೆಯ ಅಡಿಗೆ.
ಅಡುಗೆ. ಸೊ ನಾವು ಈ ಹಬ್ಬ ಮಾಡಲ್ಲ, ಹಾಗಾಗಿ ನಮ್ಮ ಅತ್ತಿಗೆಯವರೇ ಕರೀತಾರೆ. ಇಲ್ಲೇ ಬಂದು ನಾವು ಊಟ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಇವತ್ತು ಮನೇಲೂ ಅಡುಗೆ ಮಾಡಿಲ್ಲ. ಬೆಳಿಗ್ಗೆನೆ ಬಿಸಿಬೇಳೆ ಭಾತ್ ಮಾಡಿದ್ವಿ. ಅದನ್ನು ಮುಗಿಸ್ಬಿಟ್ಟು ಇಲ್ಲೇ ಊಟಕ್ಕೆ ಬರ್ತೀವಲ್ಲ ಅಂತ ಅಡುಗೆ ಮಾಡಿಲ್ಲ, ಇಲ್ಲೇ ಬಂದಿದ್ದೀವಿ.
ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ ನಾವು. ಆ್ಯಕ್ಚುಲಿ ಲೇಟಾಗೆ ಮಾಡ್ತೀವಿ ಊಟ ಅಂತ ಹೇಳಿದ್ವಿ. ಒಂದು ಅರ್ಧ ಗಂಟೆ ಮಾತಾಡಿಕೊಂಡು ಅದು ಇದು ಹರಟೆ ಹೊಡ್ಕೊಂಡು ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಅವ್ರ ಫ್ರೆಂಡನ್ನು ಕರೆದಿದ್ರು. ಅವ್ರ ಫ್ರೆಂಡು ಮತ್ತು ಅವ್ರ ಮಕ್ಕಳು ಎಲ್ಲ ಬಂದಿದ್ದಾರೆ. ಸೊ ಹಾಗೆ ಅದು ಇದು ಮಾತಾಡಿಕೊಂಡು ಊಟಕ್ಕೆ ಕೂತಿದ್ದೀವಿ. ನಾವು ಇದೇ ಫಸ್ಟ್ ಟೈಮ್ ಈ ಕಿಚಡಿಗೆ ಕಾಯಿ ಹಾಲು ಹಾಕ್ಕೊಂಡು ತಿಂತಾ ಇರೋದು. ನನಗೆ ಇದು ಮಾಡೋಕ್ಕೂ ಬರಲ್ಲ, ನಾನು ತಿಂದೂ ಇಲ್ಲ ಇದುವರೆಗೂ. ಸೊ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಹೊಸ ಎಕ್ಸ್ಪೀರಿಯೆನ್ಸು. ಅಂದರೆ ಅದು ಸ್ವಲ್ಪ ಖಾರ ಖಾರ ಇರುತ್ತೆ, ಜೀರಿಗೆ ಎಲ್ಲ ಹಾಕಿರ್ತಾರೆ, ಅದಕ್ಕೆ ಕಾಯಿ ಹಾಲು ಹಾಕ್ಕೊಂಡು ತಿನ್ನೋದಂತೆ. ಈ ಹಬ್ಬಕ್ಕೆ ವಿಶೇಷವಾಗಿ ಮಾಡೋವಂಥದ್ದು. ನೋಡಿ, ಅವ್ರ ಫ್ರೆಂಡ್ಸು ಅವ್ರ ಮಕ್ಕಳು ಎಲ್ಲರೂ ಒಟ್ಟಿಗೆ ಕೂತಿದ್ದೀವಿ ನಾವು ಊಟ ಮಾಡ್ತಾ.
ಹಾಯ್ ಮಾಡು.
ಖಾರ ಆಗ್ಬಿಟ್ಟೈತೆ. ಸುಪ್ಪಿ ಕೊಡೋಲಿ ಪಾಪ ಮಗುಗೆ ನೀರು. ಅಲ್ಲ ನಾನು ನೀವು ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ.
ಹಂಗಾಗಿ ಸಾರು ಏನು
ಚಪಾತಿಗೆ ತಗೊಡು, ಚಪಾತಿಗೆ ಬೆಳಿಗ್ಗೆ ಕೂಟು ಹಾಕು.
ಏ, ಮಡ್ಕೊಳ್ಳಿ ನೀವೇ ತಿನ್ರಿ.
ಏ ತಗೊಂಡೋಗ, ಅವಳಿಗೂ ಕಮ್ಲಿಗೂ ಸ್ವಲ್ಪ ಕೊಟ್ಟಿನಿ. ಇಲ್ಲ, ಅನ್ನ ಹಾಕ್ದೆ. ಅನ್ನ ತಗೊಂಡು ಸ್ವಲ್ಪ.
ಇದ್ರೆ ಕೊಡಿ, ಸುಮ್ ಸುಮ್ನೆ ಎಕ್ಸ್ಟ್ರಾ ಮಾಡ್ಕೋಬೇಡಿ. ನೀವು ಮಾಡ್ಕೊಳಂಗಿದ್ರೆ ಬೇಡವೇ ಬೇಡ. ಯಾಕೆ ಗೊತ್ತಾ? ಬೇಡ ಕಣೋ.
ಕಿಚಡಿ.
ಇದೇನ್ ಹೊಸ ತಂದಿದ್ದೀರಪ್ಪ?
ಅಯ್ಯ, ನಿಮ್ಮ ಅಣ್ಣ ತಂದಿರೋದು ಯಾವ್ದು?
ಹುಣಸೆ ಹಣ್ಣುದು.
ಹುಣಸೆ ಹಣ್ಣು.
ನನ್ಗೆ ಇದೊಂದ್ ಸ್ವಲ್ಪ ಪರವಾಗಿಲ್ಲ. ಈ ಸಬೀನ ಎಲ್ಲ ಬಳಸಿದ್ರೆ ಕೈಯೆಲ್ಲ ಇದಾಗ್ಬಿಡುತ್ತೆ ನನಗೆ.
ಇದು ಚೆನ್ನಾಗೈತೆ.
ಇದು ಸ್ಕಿನ್ ಎದೊಳುತ್ತೆ.
ಹಾ, ನಂಗೆ ಆಗೋದೇ ಇಲ್ಲ. ಹಂಗಾಗಿ ನಾನು ವಿಮ್ ಜೆಲ್ ಶಿಫ್ಟ್ ಆಗ್ಬಿಟ್ಟೆ. ಬಾರು ಯೂಸ್ ಮಾಡಲ್ಲ, ಸಬೀನಾನು ಯೂಸ್ ಮಾಡಲ್ಲ.
ಇದಾಗಿಂದನೂ ಬರೀ ವಿಮ್ ಜೆಲ್ಲೆ, ಬೇರೆ ಏನು ಏನೇ ಹಾಕಿದ್ರು ಫುಲ್ ಸ್ಕಿನ್ ಎದೊಳುತ್ತೆ.
ಸೊ ಇವಾಗ ಊಟ ಎಲ್ಲ ಎತ್ಕೊಂಡು ಹೋಗುವಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದಾರೆ ನಮ್ಮ ಅತ್ತಿಗೆ. ನಾನು ನಮ್ಮ ಮನೆಯವ್ರಿಗೆ ಬನ್ನಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂದರೆ, ಅವ್ರು ನಾನು ಬರಲ್ಲ, ನೀವು ಬಂದ್ಬಿಡಿ, ನಂದು ಊಟ ಆಗಿದ್ದಿಲ್ಲ ಸಾಕು ಅಂದರು. ಸೊ ಗ್ರೀನ್ ಮ್ಯಾಟೆಲ್ಲ ಹಾಸಿ ಎಷ್ಟು ಚೆನ್ನಾಗಿ ಬಾಕ್ಸ್ಗಳು ಜೋಡಿಸ್ಕೊಂಡಿದ್ದಾರೆ ನೋಡಿ ನಮ್ಮ ಅತ್ತಿಗೆ. ಇವಾಗ ಒಂದು ಚೂರು ಚೂರು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಬಂದು ಊಟ ಮಾಡಿದ್ರೆ ಬೆಟರ್, ಸುಮ್ಮನೆ ಇವೆಲ್ಲ ಎತ್ಕೊಂಡು ಹೋಗೋದು ರಗಳೆ. ಮತ್ತೆ ಮನೆಗೆ ಹೋದ್ರೂ ಬಡಿಸ್ಕೊಡ್ಬೇಕು. ಒಂದು ಸ್ವಲ್ಪ ಬನ್ನಿ ತಿನ್ಕೊಂಡು ಹೋಗೋಣ ಅಂದರೆ ನಮ್ಮ ಮನೆಯವ್ರು ಬರಲ್ಲ ಅಂದರು. ಅವ್ರು ಕೆಲವೊಂದು ಸತಿ ಹಾಗೇನೆ ಬರಲ್ಲ ಅಂತಾರೆ. ದೊಡ್ಡ ದೊಡ್ಡ ಫಂಕ್ಷನ್ ಆದರೆ ಬಂದುಬಿಡ್ತಾರೆ, ಚಿಕ್ಕ ಚಿಕ್ಕದಕ್ಕಾದರೆ ಅಯ್ಯೋ ಹೋಗು ನೀನೇ ಸಾಕು, ಎಲ್ಲರೂ ಏನು ಹೋಗೋದು ಅನ್ನೋ ಥರ ಇದು ಮಾಡ್ತಾರೆ. ಹಾಗಾಗಿ ಒಂದು ಚೂರು ಚೂರು ಹಾಕ್ಕೊಂಡು ಹೋಗು ಅಂದರು ನಮ್ಮ ಅತ್ತಿಗೆ. ಹಾಗಾಗಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ.
ಹುಳಿ ಐತೈತೇನೆ?
ಇಲ್ಲ, ಚಿಯಾ ಸೀಡ್ಸ್ ಥರ ಇದೆ ಇದ್ರೊಳಗೆ.
ಅದು ಹೊಸದು ವಿಮ್ ಜೆಲ್.
ಅದ್ರೊಳಗೆ ಅದೇನೋ ಅದನ್ನೆಲ್ಲ
ಹುಣಸೆಕಾಯಿ ಹುಣಸೆ ಹಣ್ಣು ಹಾಕಿ ಮಾಡ್ಯಾರ, ತಾಮ್ರೀಟ್ ಶೈನಿ ಸ್ಪೆಷಲ್ ಅಂತ.
ರೆಡ್ ಆಗ್ಬಿಡುತ್ತೆ ಪಟ್ ಅಂತ.
ಹೌದಾ, ನಿಂಗೆ ಗೊತ್ತಾ?
ಸುಬ್ಬ ಮಾಡಿ ಅದ್ರಾಗ ಫೇಸ್ದು ಇದ್ದದ ಜೆಲ್ಲು, ಅದ್ರೊಳಗೆ ಹಂಗೆ ಹಿಂಗೆ ಫ್ಲಾಶ್ ಮಾಡಿದ್ರೆ ಸಾಕು, ಇಡೀ ಬೆರಳೆಲ್ಲ ಆಗ್ಬಿಡುತ್ತೆ ಕಲರ್.
ಹೌದಾ?
ಅದೊಂದು ಸೋಪು ಮೆಟೀರಿಯಲ್.
ಅದು ಕೈಯಲ್ಲಿ ಹಿಂಗೆ ಸ್ಮ್ಯಾಶ್ ಮಾಡಿದ್ರೆ ಸೋಪ್ ಥರ ಆಗ್ಬಿಡುತ್ತೆ ಅಂತ.
ತರ ಇರುತ್ತೆ ಅದು.
ಹೇಳಿರೋ.
ಸೊ ಫೈನಲಿ ಊಟ ಎಲ್ಲ ಆಯಿತು. ಹಾಗೆ ಒಂದು ಎರಡು ಮೂರು ರೀಲ್ಸು ಮಾಡಿದ್ವಿ. ನಮ್ಮ ಅತ್ತಿಗೆನ ಇವತ್ತು ಸೇರಿಸ್ಕೊಂಬಿಟ್ಟಿದ್ದೆ ಒಂದು ರೀಲ್ಸ್ಗೆ. ಇವಾಗ ಕುಂಕುಮ ಕೊಡ್ತಾ ಇದ್ದಾರೆ. ನಾನು ಅವ್ರ ಫ್ರೆಂಡೆಲ್ಲ ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಮಳೆ ಬೇರೆ ಬಿಡ್ತಾನೇ ಇಲ್ಲ ಬೆಂಗಳೂರಲ್ಲಿ, ಸೈಕ್ಲೋನ್ ಬಂದ್ಬಿಟ್ಟಿದೆ ಸಿಕ್ಕಾಬಟ್ಟೆ. ಸೊ ಹಾಗಾಗಿ ಬೇಗ ಬೇಗ ಹೊರಟೋಣ ಅಂದ್ಕೊಂಡ್ರು 10 ಗಂಟೆ ಆಗೋಯಿತು. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಬನ್ನಿ ಗಾಡೀಲೇ ಹೊರಟೋಗೋಣ, ಇನ್ನು 10 ಗಂಟೆ ಇದೆ ನಡ್ಕೊಂಡು ಬರೋಕ್ಕಾಗಲ್ಲ ಅಂತ. ವಾಕಬಲ್ ಡಿಸ್ಟೆನ್ಸೇ, ಬಟ್ ತುಂಬ ಲೇಟ್ ಆದರೆ ನಡ್ಕೊಂಡು ಹೋಗೋದು ಸೇಫ್ ಅಲ್ಲ ಅಂದ್ಬಿಟ್ಟು ಬನ್ನಿ ಅಂತ ಹೇಳಿದ್ದೆ. ಸೊ ಅವ್ರ ಫ್ರೆಂಡು ನಾನು ಇಬ್ಬರು ಮಾತಾಡ್ಕೊಂಡು ಹಾಗೆ ಎಲ್ಲ ಹೊರಟ್ವಿ ಇವಾಗ.
ತುಳಸಿ ಗಿಡ ನೋಡಿ ಇವ್ರದ್ದು ಎಷ್ಟು ಚೆನ್ನಾಗಿ ಬಿಟ್ಟೈತೆ.
ಹಾಂ ಹಾಂ, ನಮ್ಮೂರ ಕ್ಯಾತ್ನಳ್ಳಿ, HD ಕೋಟೆ ಸೈಡು. ರಂಗೋಲಿ ಸದ್ಯ ಹೋಗಿಲ್ಲ, ಸೈಕ್ಲೋನ್ ಮಳೆ ಆಗಿರೋದಕ್ಕೆ ರಂಗೋಲಿ ಹೋಗಿಲ್ಲ. ಏನು ಮಳೆಗೆ ಓಟಾಗಿರೋದು, ಸಿಕ್ಕಾಪಟ್ಟೆ ಮಳೆ. ಸೊ ರೆಡಿಯಾಗಿ ನಿಂತಿದ್ದೀವಿ, ನಮ್ಮ ಮನೆಯವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲೊಂದು ಗಿಡ ಐತೆ ತುಳಸಿದು, ಅದಕ್ಕೆ.
ಅದೇನೋ ಬರ್ತೈತೆ, ಅಲ್ಸೆ ಹೋಗೈತೆ.
ಏನೋ ಬರ್ದಿದ್ದೀರಂತೆ, ಶ್ರೀರಾಮ ಜಯರಾಮ ಅಂತ ಬರ್ದವ್ರಂತೆ.
ಅಲ್ಸೆ ಹೋಗೈತೆ.
ಬೇಕಂತ ನನ್ನ ಮಗನಿಗೆ. ನೋಡ್ರಿ, ನಾವು ಬರೋಷ್ಟ್ರಲ್ಲಿ ನಮ್ಮ ಮನೆಯವ್ರ ಬೆಡ್ಡೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ನಮಗೋಸ್ಕರ. ಸೊ ನಮ್ಮ ಅತ್ತಿಗೆನೇ ಊಟ ಎಲ್ಲ ಕೊಟ್ಟು ಕಳ್ಸಿದ್ರು. ನಮ್ಮ ಮನೆಯವರು ಬೇಡ ನನಗೆ ಅಂದರು, ಅಂದರೂ ಕೊಟ್ಟು ಕಳ್ಸಿದ್ರು ಪಾಪ. ಈಗ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ, ಊಟ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಇಲ್ಲಿ ನನ್ನ ಮಗ ವಡೆ ತಿಂತವನೆ, ಅವನ ಪ್ಲೇಟ್ ನೋಡಿ.
ನಾವೆಲ್ಲ VIP person, ಅದಕ್ಕೆಲ್ಲ ರೆಡಿ ಆಗ್ಬಿಟ್ಟಿದೆ.
ಹ್ಞೂ, VIP persons. ಇಲ್ಲಿ ಬಂದು ಅಯ್ಯೋ ಅಯ್ಯೋ ಅಯ್ಯೋ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ ಬಂದು ಬಿದ್ದವಳು ಇಲ್ಲಿ ಬೆಡ್ ಮೇಲೆ. ಅಲ್ಲಮ್ಮ.
ಸೆಕೆ ಅವೆಲ್ಲ, ಚಳಿ ಆದ್ರು ಸಖತ್ ಚಳಿ.
ಚಿನಿಮಾ, ಏನ್ ತಿಂತಾ ಇದ್ದೀಮ್ಮ? ವಡೆ ತಿಂತಾ ಇದ್ದೀಯಮ್ಮ? ಯಾರು ಕೊಟ್ಟಿದ್ದು? ಅತ್ತೆ ಕೊಡ್ತಾ? ಅತ್ತೆ ಮನೆಗೆ ಹೋಗಿದ್ದ ನೀನು? ಅತ್ತೆ ಮನೆಗೆ ಹೋಗಿದ್ದ ನೀನು? ಅತ್ತೆಗೆ thanks ಹೇಳ್ಬಿಡು. ನೀ ಹೇಳು thank, ಸುಮ್ನಿರ, thank you ಹೇಳು. Thank you ಅತ್ತೆ. ಅತ್ತೆ. ಅತ್ತೆ ಮನೆಗೆ ಹೋಗ್ತೀರಾ? ಅತ್ತೆಗೆ thank you ಹೇಳು. Very good, very good. ಹಾ, ಚೆನ್ನಾಗಿದ್ಯಾ ವಡೆ?
ಚಿನ್ನ, ನಿಂಗೆ ಏನಾಯ್ತೈತೆ? ಏನಾಗ್ತೈತೆ ನಿಂಗೆ?
<laughs> ಚಿನ್ನಿ, ಏನಾಗ್ತಿದೆ ನಿಂಗೆ ಹೇಳವ?
ಏನಾಯ್ತೈತೆ?
ಹೇಳ್ಬಿಡಪ್ಪ, ಏನಾಗ್ತಾ ಇದೆ ನಿಂಗೆ? ಹೇಳಲ್ವಂತೆ, ನಾಚಿಕೆ ಅವನಿಗೆ.